Ankola ತಾಲೂಕಿನ ಶಿರೂರು ಬಳಿ ಹಾದು ಹೋದ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಅಂಚಿನ ಗುಡ್ಡ ಭಾರಿ ಪ್ರಮಾಣದಲ್ಲಿ ಕುಸಿದು ಕಲ್ಲು ಬಂಡೆಗಳು ಮತ್ತು ಸಾವಿರಾರು ಟನ್ಗಳಷ್ಟು ಮಣ್ಣು ಜರಿದು ಬಂದು ಗಂಗಾವಳಿ ನದಿಯಲ್ಲಿ ಸೇರಿಕೊಂಡ ಪರಿಣಾಮ ಭೀಕರ ದುರಂತ ಸಂಭವಿಸಿದ್ದು, ಈಗಾಗಲೇ ನೀರಿನಲ್ಲಿ ಕೊಚ್ಚಿ ಹೋದ ನಾಲ್ಕು ಮೃತದೇಹ ಪತ್ತೆಯಾಗಿದೆ. ಮಣ್ಣಿನಡಿ ಸಿಲುಕಿ ಇಲ್ಲವೇ ನೀರಿನಲ್ಲಿ ಕೊಚ್ಚಿ ಹೋಗಿರುವ ಇತರೆ ಕೆಲ ಜೀವಗಳ ಪತ್ತೆಗೆ ಎನ್ಡಿಆರ್ಎಫ್ ಮತ್ತಿತರ ತುಕಡಿಗಳು ಶೋಧ ಕಾರ್ಯ ಚುರುಕುಗೊಳಿಸಿವೆ. ಈ ನಡುವೆ ಹೆದ್ದಾರಿ ಪಕ್ಕದ ಗಂಗಾವಳಿ ನದಿಯ ಇನ್ನೊಂದು ತೀರದಲ್ಲಿ ಗ್ರಾಮದಲ್ಲಿ ನೀರವ ಮೌನ ಆವರಿಸಿದೆ. ಕಲ್ಲು ಮತ್ತು ಮಣ್ಣುಗಳು ಒಮ್ಮೆಲೆ ಜರಿದು ಬಂದು ನದಿಯಲ್ಲಿ ತುಂಬಿಕೊಂಡಿದ್ದರಿಂದ ನದಿಯ ನೀರಿನ ಸರಾಗ ಹರಿಯುವಿಕೆಗೆ ತಡೆಯಾಗಿ ನೀರು ಅಡ್ಡವಾಗಿ ಹರಿದು ಒಮ್ಮೆಲೆ ಜನವಸತಿ ಪ್ರದೇಶದತ್ತ ನುಗ್ಗಿದೆ. ಸುನಾಮಿಯಂತೆ ಬಂದು ಅಪ್ಪಳಿಸಿದ ನೀರಿನ ಪ್ರವಾಹಕ್ಕೆ ನದಿಯ ಇನ್ನೊಂದು ತೀರದಲ್ಲಿದ್ದ ಉಳುವರೆ ಗ್ರಾಮದ ಐದಾರು ಮನೆಗಳು ನೀರಿನಲ್ಲಿ ಸಿಲುಕಿ ಅವುಗಳಲ್ಲಿ ಮೂರು ಮನೆ ಸಂಪೂರ್ಣ ನೆಲಸಮವಾಗಿದೆ. ಏನಾಗುತ್ತಿದೆ ಎಂದು ತಿಳಿಯುವಷ್ಟರಲ್ಲಿ ಮನೆಯಲ್ಲಿದ್ದವರು ಮತ್ತು ಹೊರಗಡೆ ಇದ್ದವರು ಗುಡ್ಡ ಮತ್ತಿತರೆಡೆ ಓಡಿ ಹೋಗಿ ತಮ್ಮ ಪ್ರಾಣ ಕಾಪಾಡಿಕೊಳ್ಳುವ ಯತ್ನ ಮಾಡಿದ್ದಾರೆ. ಈ ನಡುವೆ ಹತ್ತರಿಂದ ಹದಿನೈದು ಮಂದಿ ಗಾಯ ನೋವುಗಳಿಂದ ಆಸ್ಪತ್ರೆ ಸೇರಿದ್ದಾರೆ. ಸಣ್ಣಿ ಹನುಮಂತಗೌಡ ಎಂಬ ವೃದ್ಧೆ ನೀರಿನಲ್ಲಿ ಕೊಚ್ಚಿ ಹೋಗಿರುವ ಸಾಧ್ಯತೆ ಕೇಳಿಬಂದಿದ್ದು, ಊರಿನಲ್ಲಿ ನೀರವ ಮೌನ ಆವರಿಸಿದೆ. ಜೋರಾದ ಮಳೆ, ಹೆದ್ದಾರಿ ಸಂಚಾರ ಸ್ಥಗಿತವಾಗಿರುವುದು, ಜಿಲ್ಲೆಯ ಹಲವೆಡೆ ಧರೆ ಕುಸಿತ, ನೀರು ನುಗ್ಗುತ್ತಿರುವುದು ಮತ್ತಿತರ ಕಾರಣಗಳಿಂದ ಅಧಿಕಾರಿ ವರ್ಗ ಹಾಗೂ ಜನಪ್ರತಿನಿಧಿಗಳು ಒತ್ತಡ ಹಾಗೂ ಬ್ಯುಸಿಯಾಗಿದ್ದಾರೆ ಎನ್ನಲಾಗಿದ್ದರೂ ಜವಾಬ್ದಾರಿಯುತ ಯಾರೊಬ್ಬರೂ ಘಟನೆ ಸಂಭವಿಸಿ ಬಹು ಹೊತ್ತಾದರೂ ಉಳುವರೆಯತ್ತ ಮುಖ ಮಾಡದಿರುವುದು ಹಲವರ ಬೇಸರಕ್ಕೆ ಕಾರಣವಾಗಿದೆ. ತಾಲೂಕು ಆಡಳಿತ, ಜಿಲ್ಲಾಡಳಿತ ಕೂಡಲೇ ಸ್ಥಳೀಯರ ಭಾವನೆಗೆ ಸ್ಪಂದಿಸಬೇಕಿದೆ. ಘಟನೆ ನಡೆದ ದಿನ ಬೆಂಗಳೂರಿನಲ್ಲಿ ವಿಧಾನಮಂಡಲದ ಅಧಿವೇಶನದಲ್ಲಿ ಪಾಲ್ಗೊಂಡಿದ್ದ ಶಾಸಕ ಸತೀಶ್ ಸೈಲ್ ಐಆರ್ಬಿ ಅವೈಜ್ಞಾನಿಕ ಕಾಮಗಾರಿಯಿಂದಲೇ ಗುಡ್ಡ ಕುಸಿತ ದುರಂತ ಆಗಿರುವುದನ್ನು ಪ್ರಸ್ತಾಪಿಸಿದ್ದಾರೆ. ಜಿಲ್ಲಾ ಉಸ್ತುವಾರಿ ಮಂತ್ರಿ ಮಂಕಾಳ ವೈದ್ಯ, ನೂತನ D C Lakshmipriya, Kumta A C Kalyani Kamble, S P Narayan M ಮತ್ತಿತರ ಇಲಾಖೆಯ ಹಿರಿಕಿರಿಯ ಅಧಿಕಾರಿಗಳು, ಸಿಬ್ಬಂದಿಗಳು ಇದ್ದರು. ಒಟ್ಟಿನಲ್ಲಿ ಬದುಕು ಕೊಚ್ಚಿ ಹೋದ ಉಳುವರೆ ಭಾಗದ ಜನರ ಸಮಸ್ಯೆಯ ನಿವಾರಣೆಗೆ ಸರ್ಕಾರ ಕೂಡಲೇ ಪರಿಹಾರ ಹಾಗೂ ಸೂರಿನ ವ್ಯವಸ್ಥೆ ಕಲ್ಪಿಸಿ ನೆರವು ನೀಡಬೇಕಿದೆ. ಐಆರ್ಬಿ ಸಹ ನೊಂದ ಕುಟುಂಬಗಳಿಗೆ ಶಾಶ್ವತ ಪರಿಹಾರ ಕಲ್ಪಿಸಬೇಕಿದೆ. VISMAYA news, Vilas Nayak, Ankola.